ಹಾಯ್ ಎಲ್ರಿಗೂ ನಮಸ್ಕಾರ. ಬುತ್ತಿ ಕಟ್ಟತೇನ ಹಡದವ್ವ ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಬಂದೇನ್ರಿ ನಾನು ನಿಮ್ಗೆ. ಬುತ್ತಿ ಕಟ್ಟಾಕ ಮೇನ್ ನಮ್ಮ ಕಡೆ ಮಾಡೋ ಪಲ್ಯ ಯಾವ್ದು ಗೊತ್ತ್ರಿ? ಮುಳಗಾಯಿ ಪಲ್ಯ. ಮುಳಗಾಯಿ ಪಲ್ಯ ಇವತ್ತು ಹೆಂಗೆ ಮಾಡೋದು ಅಂತಂದು ಹೇಳಿ ನಿಮ್ಗೆ ಕಲಿಸ್ಕೊಡೋಣ ಅಂತಂದು ಹೇಳಿ ಬಂದೇನಿ. ಫಸ್ಟು ಮುಳಗಾಯಿ ಪಲ್ಯ ಮಾಡೋಕೆ ನಮ್ಗೇನು ಬೇಕು ರೀ? ಫಸ್ಟ್ ಮುಳಗಾಯಿ ತೊಗೊಂಡೇನಿ. ಮುಳಗಾಯಿ ಪ್ಯಾಟ್ಯಾಗಿಂದ ತಂದಿದ್ವಿ ರೀ, ಫ್ರೆಶ್ ಇದ್ವು. ಅದನ್ನು ತೊಳೆದು ಸ್ವಚ್ಛಂಗೆ ತೊಳೆದು ಕೊತ್ತಂಬರಿನೂ ಮೆಣಸಿನ್ಕಾಯಿನೂ ಸ್ವಚ್ಛಗೆ ತೊಳೆದು ಒಂದು ಪ್ಲೇಟ್ನಾಗ ಇಟ್ಕೊಂಡಿದ್ದೆ ರೀ. ಇದ್ರ ಜೊತೆಗೆ ಈರುಳ್ಳಿನೂ ಇಟ್ಕೊಂಡಿದ್ದೆ ಸಿಪ್ಪೆ ಸುಲಿದು. ಈಗ ನಾವು ಫಸ್ಟ್ ಮಾಡ್ಬೇಕಾಗಿದ್ದೇನು ರೀ, ಮುಳಗಾಯಿನ ಚೆನ್ನಾಗಿ ತುಂಬು ಹೆಚ್ಕೊಂಡು ಅವನ್ನ ಈ ಥರ ಕಟ್ ಮಾಡ್ಕೋಬೇಕ್ರಿ ಸಣ್ಣ ಸಣ್ಣ ಪೀಸ್ಗಳಾಗಿ. ಈ ಮುಳಗಾಯಿ ರೀ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಅವನ್ನ ಹಂಗೆ ಬಿಡಂಗಿಲ್ಲ ರೀ. ಅವನ್ನ ಒಂದು ಬುಟ್ಟಿ ಒಳಗೆ ನೀರು ತುಂಬ್ಕೋಬೇಕ್ರಿ. ಆ ನೀರಿಗೆ ಒಂದು ಹಳಕ್ಕೆ ಉಪ್ಪು ಹಾಕಿ ಇಟ್ಕೋಬೇಕು. ಹಿಂಗೆ ಹೆಚ್ಕೊಂಡಿದ್ದ ಮುಳಗಾಯಿನ ಈಗ ನಾ ಹಾಕಾಕತ್ತೇನೆ ನೋಡಿರಿ ಬಾಜುಕ, ಹಂಗೆ ನೀರಿನ್ಯಾಗ ಹಿಂದ್ಗೂಟ ಹಾಕ್ಕೊಂತ ಹೋಗ್ಬೇಕ್ರಿ. ಇಲ್ಲ ಅಂದ್ರೆ ಅವೇನು ಆಕ್ಕವು ಅಂತಂದ್ರೆ ಮುಳಗಾಯಿ ನೀವು ಎಲ್ಲ ಸಾಮಾನು ಹೆಚ್ಚಿ ಒಗ್ಗರಣೆ ಕೊಡೋ ಅಷ್ಟೊತ್ತಿಗೆ ಕಪ್ಪು ಆಕ್ಕವ್ರಿ. ಅದಕ್ಕೆ ಮುಳಗಾಯಿನ ಬೇರೆ ತರಕಾರಿ ಥರ ಹೆಚ್ಕೊಂಡು ಹಂಗೆ ಓಪನ್ ಆಗಿ ಬಿಡಂಗಿಲ್ಲ ರೀ. ಅವನ್ನೇನು ಮಾಡೋದ್ರಿ, ನೀರೊಳಗೆ ಹಾಕಿ ಇಡ್ಬೇಕು. ಸೊ ನೀರೊಳಗೆ ಹಾಕಿ ಇಟ್ಟಿದ್ದ ಮುಳಗಾಯಿ ಯಾವಾಗಲೂ ಏನಿರ್ತಾವೆ ರೀ, ಸ್ವಲ್ಪ ಫ್ರೆಶ್ ಇರ್ತಾವೆ. ಇಲ್ಲ ಅಂದ್ರೆ ಮುಳಗಾಯಿ ಕಪ್ಪಾಕತಿ ಅನ್ನೋದೊಂದು ನಮ್ಮ ಕಡೆ. ಪಲ್ಯ ರುಚಿ ಆಗಂಗಿಲ್ಲ ರೀ, ಕಂದತವು ಅಂತ ಹೇಳ್ತಾರೆ. ಕಂದೋದು ಅಂದ್ರೆ ಕಪ್ಪಾಗೋದು ಅಂಥೇಳಿ. ಮುಳಗಾಯಿ ಕಪ್ಪಾದವು ಅಥವಾ ಕಂದದು ಅಂತಂದ್ರೆ ಪಲ್ಯ ಅಷ್ಟು ಟೇಸ್ಟ್ ಬರಂಗಿಲ್ಲ ರೀ. ಅದಕ್ಕೆ ಏನು ಮಾಡೋದು ರೀ, ಹೀಗೆಲ್ಲ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಅವನ್ನೇನು ಮಾಡೋದ್ರಿ, ನೀರಿಗೆ ಹಾಕ್ಕೊಂತ ಹೋಗ್ಬೇಕು. ಆ ನೀರಿಗೆ ನೀವು ಒಂದು ಹಳಕು ಉಪ್ಪು ಹಾಕ್ಕೊಂಡ್ರಿ ಅಂತಂದ್ರೆ ಅದು ಇನ್ನೂ ಕಂದ್ಲಾಕ ಬಿಡಂಗಿಲ್ಲ ರೀ ಮುಳಗಾಯಿನ. ಎಲ್ಲ ಮುಳಗಾಯಿ ಭಾಳ ಫ್ರೆಶ್ ಇದ್ದವು ರೀ. ಆ ಫ್ರೆಶ್ ಮುಳಗಾಯಿನ ಎಲ್ಲವನ್ನು ಹೆಚ್ಕೊಂಡು ನಾನೇನು ಮಾಡಿದೆ, ನೀಟಾಗಿ ಆ ಹುಳುಕಿದ್ದಿದ್ವೆಲ್ಲ ತೆಗಿಬೇಕ್ರಿ ಅದ್ರಾಗ. ಅವು ಇವು ನಾ ಹೆಚ್ಚಾಕತ್ತಿದ್ದು ಫ್ರೆಶ್ ಮುಳಗಾಯಿ ಅದಾವೆ ರೀ. ಕೆಲವೊಂದು ಸತಿ ನೀವು ತಂದಿದ್ದ ಮುಳಗಾಯಿ ಫ್ರೆಶ್ ಇರಲಿಲ್ಲ ಅಂತಂದ್ರೆ ಅವನ್ನ ಒಂದು ಸ್ವಲ್ಪ ನೋಡಿ ಹೆಚ್ಕೊಳ್ರಿ. ಯಾಕಂದ್ರೆ ಹುಳ ಇರೋ ಚಾನ್ಸಸ್ಸು ಇರ್ತತಿ. ನಾವು ತಂದಿದ್ದ ಮುಳಗಾಯಿ ಸ್ವಲ್ಪ ಹುಳ ಇದ್ದಿದ್ದಿಲ್ಲ ರೀ, ಆದ್ರೂ ನಾನು ನೋಡಿ ಹೆಚ್ಚಾಕತ್ತಿದ್ದೆ. ನಡು ಎಲ್ಲೋ ಒಂದು ಬಂತು, ಅದನ್ನು ತೆಗೆದು ಒಗೆದು ನಿಮಗೆ ಹೆಚ್ಚೇನಿ. ಹಿಂಗೆ ಎಲ್ಲವನ್ನೂ ಮುಳಗಾಯಿನ ನೀಟಾಗಿ ಹೆಚ್ಚಿಟ್ಕೊಂಡು ಅವನ್ನ ಆಮೇಲೆ ನೀರಿಗೆ ಹಾಕಿ ಇಟ್ಕೋಬೇಕು. ಈಗ ನೋಡಿರಿ, ಈಗ ಅಷ್ಟು ಮುಳಗಾಯಿನ ನಾನು ನೀರಿಗೆ ಹಾಕಿ ಅವನ್ನ ನೀರಾಗ, ಉಪ್ಪಿನ ನೀರಾಗ ನೆನ್ಯಾಕೆ ಇಟ್ಟೇನಿ ರೀ.
ಉಳ್ಳಾಗಡ್ಡಿನ ಹಿಂಗೆ ಒಂದು ಬಜ್ಜಿಗತೆ ಹೆಚ್ಕೊಂಡು ಅದ್ರಾಗ ಅರ್ಧ ಹೋಳು ಮಾಡಿಟ್ಕೊಂಡು ಹೆಚ್ಚಿಟ್ಕೊಂಡಿದ್ದೆ ರೀ ನಾನು. ಈಗ ಮುಳಗಾಯಿ ಪಲ್ಯಕ್ಕೆ ಮೇನ್ ಬೇಕಾಗಿದ್ದು ರೀ ಹಸಿಮೆಣ್ಸಿನ್ಕಾಯಿ ಚಲ್ಟ. ಅದನ್ನು ಹೆಂಗೆ ಮಾಡೋದಂತ ಹೇಳ್ತೇನೆ ನೋಡಿರಿ. ಒಂದು 7-8 ಹಸಿಮೆಣ್ಸಿನ್ಕಾಯಿ ತೊಗೊಳ್ರಿ. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೋರಿ. ಅದ್ರ ಜೊತೆಗೆ ಅದಕ್ಕೆ ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದು 2 ಸ್ಲೈಸ್ ಆಗುವಷ್ಟು ಶುಂಠಿ ತೊಗೊಳ್ರಿ. ಆಮೇಲೆ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನು ಉಪ್ಪು ಹಾಕ್ಕೊಳ್ರಿ. ಇದಕ್ಕೆ ಉಪ್ಪು ಹಾಕ್ಕೊಂಡೀವಿ ಅಂತಂದ್ರೆ ಪಲ್ಯಕ್ಕೆ ಹಾಕ್ಕೊಳ್ಳೋ ಮುಂದೆ ಸ್ವಲ್ಪ ನೋಡಿ ಹಾಕ್ಕೋಬೇಕ್ರಿ, ಯಾಕಂದ್ರೆ ಇದನ್ನು ನಾವು ಪಲ್ಯಕ್ಕೆ ಹಾಕ್ಕೊತಿರ್ತೇವೆ. ಅದ್ರ ಜೊತೆಗೆ 1 ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡಿ ರುಬ್ಬಿಟ್ಕೋಬೇಕು. ಬರ್ರಿ ಪಲ್ಯ ಮಾಡೋಕೆ ಚಾಲೂ ಮಾಡೋಣ ಅಂತ ಗ್ಯಾಸ್ ಹಚ್ಕೊಂಡೆ ನಾನು. ಈಗ ಬಾಣಲಿ ಕಾದೈತಿ, ಅದಕ್ಕೆ ಒಂದು 3ರಿಂದ 4 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳಕತ್ತೀನಿ. ನಿಮ್ಮ ಮನ್ಯಾಗ ಎಷ್ಟು ತಿಂತೀರಿ ಎಣ್ಣೆ ನೋಡಿ ಹಾಕ್ಕೊಳ್ರಿ. ನಾವಿಲ್ಲಿ 4 ದೊಡ್ಡ ಟೀ ಸ್ಪೂನಿಂದ 4 ಟೀ ಸ್ಪೂನ್ ನಾನು ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ಫಸ್ಟ್ ಈಗ ಸಾಸ್ವೆ ಜೀರಿಗೆ ಹಾಕ್ಕೊಳಕತ್ತೀನಿ. ಸಾಸ್ವೆ ಜೀರಿಗೆ ಚಂದಂಗೆ ಚಟಪಟ ಚಟಪಟ ಅಂತ ಸಿಡಿಬೇಕ್ರಿ. ಹಂಗೆ ಸಿಡಿಬೇಕು ಅಂದ್ರೆ ಫಸ್ಟ್ ಎಣ್ಣೆ ಕಾದ್ಮೇಲೆ ಅವ್ನ ಹಾಕ್ಬೇಕು. ಈಗ 2 ಸಾಸ್ವೆ ಜೀರಿಗೆ ಚಟಪಟ ಸಿಡ್ದವ್ರಿ. ಈಗ ಹೆಚ್ಚಿದ ಉಳ್ಳಾಗಡ್ಡಿನ ಹಾಕ್ಕೋಬೇಕು. ಅದ್ರ ಜೊತೆಗೆ ನಾನಿಲ್ಲೇ ಹೆಚ್ಚಿದ ಕೊತ್ತಂಬರಿನೂ ಜೊತೆಗೆ ಹಾಕ್ಕೊಳಕತ್ತೇನೆ. ಕೆಲವೊಂದು ಕಡೆ ಏನು ಮಾಡ್ತಾರೆ, ಕೊತ್ತಂಬರಿನ ಮ್ಯಾಲೆ ಉದುರಿಸ್ತಾರೆ ಎಲ್ಲ ಪಲ್ಯ ಆದಮೇಲೆ. ನಾವೇನಿಲ್ಲ ರೀ, ಸ್ವಲ್ಪ ಒಗ್ಗರಣೆಯಾಗ ಬೇಯಿಸ್ತೇವೆ. ಯಾವಾಗಲೂ ಕೊತ್ತಂಬರಿ ಒಗ್ಗರಣೆಯಾಗ ಎಷ್ಟು ಬೇಯ್ತೈತಲ್ರಿ ಅಷ್ಟು ಅಡುಗೆ ಕಂಪಾಕತಿ, ರುಚಿ ಆಕತಿ ಅನ್ನೋದು ನಮ್ಮ ಕಡೆ ಒಂದು ಪದ್ಧತಿ ಐತ್ರಿ. ನಮ್ಮ ಅಜ್ಜಿ ಹಂಗೆ ಮಾಡ್ತಿದ್ಲು ರೀ. ಅದಕ್ಕೆ ನಾನೇನು ಮಾಡ್ತೇನೆ ರೀ, ಒಗ್ಗರಣೆಗೆ ಹಾಕ್ಕೊಂಡೆ. ಈಗ ನೋಡಿರಿ, ರುಬ್ಬಿಟ್ಟಿದ್ದು ಚಲ್ಟ ಏನೈತಲ್ಲ ರೀ, ಆ ಚಲ್ಟಾನ ಎಷ್ಟು ಬೇಕು ನಿಮ್ಗೆ ಖಾರ ನೋಡಿಕೊಂಡು ಹಾಕ್ಕೋಬೇಕು. ಮೆಣ್ಸಿನ್ಕಾಯಿ ಭಾಳ ಖಾರ ಇದ್ವು ಅಂದ್ರೆ ಸ್ವಲ್ಪ ಹಾಕ್ಕೋರಿ, ಸ್ವಲ್ಪ ಖಾರ ಇದ್ವು ಅಂದ್ರೆ ನಿಮ್ಮ ಖಾರ ನೋಡಿಕೊಂಡು ಸ್ವಲ್ಪ ಜಾಸ್ತಿ ಹಾಕ್ಕೋರಿ. ಇದು ಸ್ವಲ್ಪ ಎಣ್ಣೆಯಾಗ ಬೇಯ್ಬೇಕು ರೀ, ಅಂದ್ರೆ ನಿಮಗೆ ಖಾರ ಮುರಿತೈತಿ ಅಂತ ಹೇಳ್ತಾರೆ, ಅಂದ್ರೆ ಖಾರ ಕಡಿಮೆ ಆಕತಿ ಅಂತ ಅರ್ಥ. ಚಲ್ಟ ಎಣ್ಣೆಯಾಗ ಬೆಂದ ಮೇಲೆ ಅದನ್ನ ಈಗ ನೋಡಿರಿ, ನೀವು ಗೋಲ್ಡನ್ ಬ್ರೌನ್ ಅಂತ ಏನು ಕರಿತೀರಲ್ಲ, ಸ್ವಲ್ಪ ಕೆಂಪಾಗಬೇಕು ಉಳ್ಳಾಗಡ್ಡಿ. ಹಂಗಾದ್ಮೇಲೆ ಒಂದು ಟೊಮೆಟೊ ಹೆಚ್ಕೊಂಡಿದ್ದೆ ರೀ, ಅದನ್ನು ಹಾಕಿದೆ. ಅದನ್ನು ಹಾಕಿ ಅದನ್ನೊಂದು ಸ್ವಲ್ಪ ಬೇಯಕ್ಕೆ ಬಿಟ್ಟೇನ್ರಿ. ಈಗ ಟೊಮೆಟೊ ಚೆನ್ನಾಗಿ ಬೇಯ್ಬೇಕು ರೀ. ಪೂರ್ತಿ ಏನಲ್ಲ, ಸ್ವಲ್ಪ ಅರ್ಧಂಬರ್ಧ ಬೇಯಬೇಕು. ಅದನ್ನು ಸ್ವಲ್ಪ ದೊಡ್ಡ ಹೋಳು ಕಟ್ ಮಾಡ್ಕೊರಿ. ಈಗ ಎಲ್ಲ ಒಗ್ಗರಣೆ ಬೆಂದಿಂದ ಈಗ ಹೆಚ್ಚಿಟ್ಕೊಂಡಿದ್ವಲ್ಲ ರೀ ಅವು ಮುಳಗಾಯಿ, ಅವನ್ನ ನೀರು ಬಸಿದು ಹಿಂಗೆ ಹಾಕ್ಬೇಕು. ನೋಡಿರಿ, ಆಗಲೇ ಸ್ವಲ್ಪ ಒಗ್ಗರಣೆ ಬೇಯೋದ್ರಾಗನ ಮುಳಗಾಯಿ ಕಪ್ಪಾಗ್ಯಾವ. ನೀರಾಗ ಇಟ್ರೂ ಹಿಂಗೆ ಕಪ್ಪಾಕ್ಕವ್ರಿ. ಅದಕ್ಕೆ ಮುಳಗಾಯಿ ಯಾವಾಗಲೂ ಏನು ಇಡ್ಬೇಕು ರೀ, ನಾವು ಹೆಚ್ಚಿದ ಗುಟ್ಲೆ ನೀರಾಗ ಹಾಕ್ಬೇಕು. ಹಿಂಗೆ ಹೆಚ್ಚಿದ ಮುಳಗಾಯಿನ ಅಷ್ಟೂ ಏನು ಮಾಡ್ಬೇಕು ರೀ, ಬೆಂದಿದ್ದು ಒಗ್ಗರಣೆಗೆ ಹಾಕ್ಕೊಂಡು ಚಂದಂಗೆ ಕೆಳಗೆ ಮ್ಯಾಲೆ ಕೆಳಗೆ ಮ್ಯಾಲೆ ಮಾಡಿ ಕೈಯಾಡ್ಬೇಕು ರೀ ಅದನ್ನು. ಮುಳಗಾಯಿ ಮತ್ತು ಒಗ್ಗರಣೆ ಎಲ್ಲ ಮಿಕ್ಸ್ ಆಗ್ಬೇಕು. ಈ ಮುಳಗಾಯಿ ಪಲ್ಯ ಎಷ್ಟು ರುಚಿ ಆಕೈತೆ ಅಂದ್ರೆ ರೀ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಈ ಪಲ್ಯ ಇಲ್ಲ ಅಂದ್ರೆ ಬೆಳಕು ಹರಿಯೋದಿಲ್ಲ ಅಂತಂದು ಹೇಳ್ತಾರೆ. ಎಲ್ಲದಕ್ಕೂ ಈ ಪಲ್ಯ ಬೇಕೇ ಬೇಕು. ಅಮಾವಾಸ್ಯೆ ಇರಲಿ, ಹುಣ್ಣಿಮೆ ಇರಲಿ, ಹಬ್ಬ ಇರಲಿ, ತಿಥಿ ಇರಲಿ, ಬೇಕಾದಿರಲಿ ರೀ, ಮುಳಗಾಯಿ ಪಲ್ಯ ಇತ್ತು ಅಂತಂದರೆ ಎಡೆ ನಮ್ಮದು ಕಂಪ್ಲೀಟ್ ಆಕತಿ ಅಂತಂದು ಹೇಳ್ತಾರೆ. ಅದಕ್ಕೆ ಈಗ ನೋಡಿರಿ, ಒಗ್ಗರಣೆ ಮತ್ತು ಮುಳಗಾಯಿ ಅಷ್ಟು ಹೊಂದ್ಕೊಳ್ಳಂಗೆ ನಾ ಏನು ಮಾಡಿದೆ, ಚಂದಂಗೆ ಕಲಸಿಂದ ಹಿಂಗೆ ಕಾಣಕತ್ತೈತೆ ನೋಡಿ. ಆತನ್ರಿ ಮುಳಗಾಯಿ ಪಲ್ಯ ಅನ್ಬೇಡ್ರಿ. ಮುಳಗಾಯಿ ಪಲ್ಯಕ್ಕೆ ಈಗ ಮಸಾಲೆ ಬೀಳ್ಬೇಕು ರೀ. ಚಲ್ಟಕ್ಕೆ ಉಪ್ಪು ಹಾಕ್ಕೊಂಡಿದ್ವಲ್ಲ ರೀ, ಅದಕ್ಕೆ ಈಗೇನು ಮಾಡಿರಿ, ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ಹಾಕೋರಿ. ಅರ್ಧ ಟೀ ಸ್ಪೂನ್ ಉಪ್ಪು ಹಾಕ್ಕೊಂಡಿಂದ ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನು ಅರ್ಶಿನ ಪುಡಿ ಹಾಕೋರಿ. ಸಾರಿ, ಈಗ ನಾ ಬೆಲ್ಲ ಹಾಕ್ಕೊಳಕತ್ತೀನಿ. ಈಗ ಒಂದು ಅರ್ಧ ಟೀ ಸ್ಪೂನು ಬೆಲ್ಲ ಹಾಕ್ಕೋರಿ. ಬೆಲ್ಲ ಹಾಕ್ಕೊಂಡಿಂದ ನೆಕ್ಸ್ಟ್ ಒಂದು ಅರ್ಧ ಟೀ ಸ್ಪೂನ್ ಅರ್ಶಿನ ಪುಡಿ ಹಾಕ್ಕೋರಿ. ಅದಾದ್ಮೇಲೆ ರೀ ಇದಕ್ಕೆ ಮೇನ್ ಪದಾರ್ಥ ಬಂದು ನಮ್ಮ ಕಡೆ ಮಾಡ್ತೀವಲ್ಲ ರೀ, ಹುಚ್ಚೆಳ್ಳು ಪುಡಿ ರೀ, ಅಂದ್ರೆ ಗುರಳ್ ಪುಡಿ ರೀ. ಈ ಗುರಳ್ ಪೌಡ್ರನ್ನ ಹೆಂಗೆ ಮಾಡೋದು ಅಂತಂದು ಹೇಳಿ ಒಂದು ವಿಡಿಯೋ ಮಾಡಿ ನಾನು ಕಳಿಸ್ತೇನೆ ರೀ, ಅದನ್ನು ನೋಡಿರಿ. ಈ ಗುರಳ್ ಪುಡಿ ಹಾಕಿಂದ ಪಲ್ಯನ ಚೆನ್ನಾಗಿ ಕೈಯಾಡ್ಬೇಕು ರೀ. ಎಲ್ಲ ಮಸಾಲೆ ಸಾಮಗ್ರಿ ಹೊಂದ್ಕೋಬೇಕಲ್ರಿ. ಪಲ್ಯನ ಹಿಂಗೆ ಚೆನ್ನಾಗಿ ಎಲ್ಲ ಮಸಾಲೆ ಸಾಮಾನು ಹೊಂದ್ಕೊಳಂಗೆ ಕೈ ಆಡ್ಬೇಕು. ಈಗ ನೋಡಿರಿ, ಪಲ್ಯ ಸ್ವಲ್ಪ ಮುಳ್ಗಾಯಿ ಏನಾಗ್ತದಲ್ರಿ, ಸ್ವಲ್ಪ ಭಾಳ ಮೆತ್ತಗೆ ಬೇಯಿಸ್ಬಾರ್ದು. ಇದು ಪಲ್ಯ ಆಗೋದ್ರಾಗನ ಒಂದು ಅಂದ್ರೆ ಒಂದು ಸ್ವಲ್ಪ ಪಲ್ಯ ಕಂದಿರ್ತಾವೆ ರೀ. ಅದಕ್ಕೆ ಇದನ್ನೇನು ಮಾಡಬೇಕು, ಪಲ್ಯನ ಅವಾಗವಾಗ ಹಿಂಗೆ ಕೈಯಾಡ್ಕೊತಿರ್ಬೇಕು ರೀ. ಅರ್ಧ ಬೆಂದ ಬಿಟ್ಟಿರ್ತವೆ ಮುಳ್ಗಾಯಿ ಪಲ್ಯ. ಏನು ರೀ, ನಾವು 10 ನಿಮಿಷನಾಗ ಮಾಡ್ತೇವೆ ರೀ ನಮ್ಮ ಕಡೆ. ಬಡ ಬಡ ಎಲ್ಲ ಸಾಮಾನು ಹೆಚ್ಚಿಟ್ಕೊಳ್ಳೋದು, ಮುಳ್ಗಾಯಿ ಹೆಚ್ಚಿ ನೀರಾಗ ಹಾಕ್ಕೊಂಡು ಬಡ ಬಡ ಒಗ್ಗರಣೆ ಕೊಡೋದು. ನಿಮಗೆ ಡೀಟೇಲಿಂಗಾಗಿ ತೋರಿಸ್ಬೇಕು ಅಂಥೇಳಿ ಇಷ್ಟು ಟೈಮ್ ಹಿಡಿಯಾಕತ್ತದ. ಆದರೂ ನಾನು ಪೂರ್ತಿ ವಿಡಿಯೋ ನೋಡಿರಿ, ಬರೀ 10 ನಿಮಿಷನಾಗ ಐತಿ. 10 ನಿಮಿಷನಾಗ ನಿಮಗೆ ಮುಳ್ಗಾಯಿ ಪಲ್ಯ ರೆಡಿ. ಅದು ಅಂತ ಅಗದಿ ಟೇಸ್ಟ್ ಅಂತ ಮುಳ್ಗಾಯಿ ಪಲ್ಯ. ನೋಡಿರಿ, ಇಷ್ಟೆಲ್ಲ ಪಲ್ಯ ಎಲ್ಲ ಸಾಮಾನು ಹಾಕಿ ಕೈಯಾಡಿಂದ ಹಿಂಗೆ ಕಾಣ್ತಿರ್ತೈತೆ ರೀ. ನೀವೇ ಪಲ್ಯ ಸ್ವಲ್ಪ ರಸ ಮಾಡಬೇಕು ಅಂದ್ರೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕೋರಿ. ನೀರು ಹಾಕ್ಕೊಂಡು ಅದನ್ನು ಮತ್ತೆ ಚೆಂದಂಗೆ ಕೈಯಾಡ್ರಿ. ಅಂದ್ರೆ ಮುಳಗಾಯಿ ಬೇಯ್ಬೇಕಲ್ರಿ, ಕೈಯಾಡಿ ಅದಕ್ಕೆ ಲಿಡ್ ಕ್ಲೋಸ್ ಮಾಡೋದು ಅಂತ ಹೇಳ್ತಾರೆ. ಬಾಯಿ ಮುಚ್ಚುತ್ತೇವೆ ನಾವು ಅದಕ್ಕೆ. ಬಾಯಿ ಮುಚ್ಚಿ ಅದನ್ನು ಒಂದು 5 ನಿಮಿಷ ಅಷ್ಟೇ ಬೇಯಿಸ್ಕರ್ರಿ. 5 ನಿಮಿಷ ಬೆಂದಿಂದ ಓಪನ್ ಮಾಡ್ತೇನೆ ನೋಡಿರಿ, ಪಲ್ಯ ಹೆಂಗೈತೆ ನೋಡಿರಿ. ಎಲ್ಲ ರಸ ಹೀರ್ಕೊಂಡು ಪಲ್ಯ ರಸ ಬಿಟ್ಟು ಮಸ್ತ್ ಪಲ್ಯ ರೆಡಿ ಆತ್ರಿ. ಅದನ್ನು ನೀವು ಚಪಾತಿ ಜೊತೆಗೆ ಬಾಜುಕ್ ಶೇಂಗಾ ಚಟ್ನಿ, ಅದಕ್ಕೆ ಒಂದಿಟ್ಟು ಒಳ್ಳೆಣ್ಣೆ ಹಾಕ್ಕೊಂಡು ನೀವು ಸೌತೆಕಾಯಿ ಉಳ್ಳಾಗಡ್ಡಿ ಇಟ್ಕೊಂಡು ಬಾಯಿ ಚಪ್ಪರ್ಸುವಂಗೆ ನೀವು ತಿನ್ನಕತ್ತಿದ್ರಿ ಅಂದ್ರೆ ತಾರ್ವ ಇನ್ನೊಂದು 4 ಚಪಾತಿ ಅಂತ ಹೇಳ್ತೀರಿ.